ಅಧ್ಯಾಯ 6. ಶಿವನ ಶುದ್ಧ, ಬುದ್ಧ, ಮುಕ್ತ, ಸರ್ವಮಯ, ಸರ್ವವ್ಯಾಪಕ ಹಾಗೂ ಸರ್ವಾತೀತ ಸ್ವರೂಪದ ಮತ್ತು ಅವನ ಪ್ರಣವ ರೂಪತೆಯ ಪ್ರತಿಪಾದನೆ. ಉಪಮನ್ಯು ಹೇಳುತ್ತಾರೆ, ಯದುನಂದನನೇ, ಶಿವನಿಗೆ ಅಣವ ಮಲದ, ಕರ್ಮದ, ಮಾಯೆಯ ಬಂಧನ ಉಂಟಾಗುವುದಿಲ್ಲ. ಪ್ರಾಕೃತ, ಬೌದ್ಧ, ಅಹಂಕಾರ, ಮನ, ಚಿತ್ತ, ಇಂದ್ರಿಯಗಳು, ತನ್ಮಾತ್ರೆಗಳು, ಪಂಚಭೂತ ಸಂಬಂಧಿ ಯಾವುದೇ ಬಂಧನವು ಅವನನ್ನು ಮುಟ್ಟಲಾರದು. ಅಮಿತ ತೇಜಸ್ವಿ ಶಂಭುವಿಗೆ ಕಾಲ, ಕಲೆ, ವಿದ್ಯೆ, ನಿಯತಿ, ರಾಗ ಮತ್ತು ದ್ವೇಷರೂಪಿ ಯಾವುದೇ ಬಂಧನವೂ ಉಂಟಾಗುವುದಿಲ್ಲ. ಅವನಲ್ಲಿ ಕರ್ಮವಾಗಲಿ, ಕರ್ಮಗಳ ಪರಿಪಾಕವಾಗಲಿ, ಅವುಗಳ ಫಲಸ್ವರೂಪಿ ಸುಖ ದುಃಖಗಳಾಗಲಿ, ಕರ್ಮಗಳ ಸಂಸ್ಕಾರಗಳಾಗಲಿ ಇರುವುದಿಲ್ಲ. ಭೂತ, ಭವಿಷ್ಯ, ವರ್ತಮಾನ ಭೋಗಗಳ ಹಾಗೂ ಅವುಗಳ ಸಂಸ್ಕಾರಗಳ ಸಂಪರ್ಕ ಅವನಿಗಿಲ್ಲ. ಅವನಿಗೆ ಕಾರಣವಾಗಲಿ ಕರ್ತನಾಗಲಿ ಯಾರೂ ಇಲ್ಲ. ಅವನಿಗೆ ಆದಿ, ಅಂತ್ಯ, ಮಧ್ಯ, ಕರ್ಮ, ಕರಣ, ಅಕರ್ತವ್ಯ, ಕರ್ತವ್ಯ ಇವು ಯಾವುದೂ ಇಲ್ಲ. ಅವನಿಗೆ ಬಂಧು, ಅಬಂಧು, ನಿಯಂತ, ಪ್ರೇರಕ, ಪತಿ, ಗುರು, ತ್ರಾತ ಮೊದಲಾದವರು ಯಾರೂ ಇಲ್ಲ. ಅವನಿಗಿಂತ ಹೆಚ್ಚಿನವರ ಚರ್ಚೆ ಯಾರು ಮಾಡಬಲ್ಲರು? ಅವನಿಗೆ ಸಮಾನರಾದರೂ ಯಾರೂ ಇಲ್ಲ. ಅವನ ಜನ್ಮ ಮರಣವಾಗುವುದಿಲ್ಲ. ಅವನಿಗೆ ಯಾವುದೇ ವಸ್ತುವು ವಾಂಛನೀಯ ಮತ್ತು ಅವಾಂಛನೀಯವಿಲ್ಲ. ಅವನಿಗೆ ವಿಧಿ ನಿಷೇಧಗಳಿಲ್ಲ, ಬಂಧನ ಮೋಕ್ಷಗಳಿಲ್ಲ. ಅಕಲ್ಯಾಣಕಾರಿ ಯಾವುದೇ ದೋಷಗಳು ಅವನಲ್ಲಿ ಇಲ್ಲ. ಆದರೆ ಸಮಸ್ತ ಕಲ್ಯಾಣಕಾರಿ ಗುಣಗಳು ಅವನಲ್ಲಿ ಸದಾ ಇರುತ್ತವೆ. ಏಕೆಂದರೆ ಶಿವನು ಸಾಕ್ಷಾತ್ ಪರಮಾತ್ಮನಾಗಿರುವನು. ಆ ಶಿವನು ತನ್ನ ಶಕ್ತಿಗಳಿಂದ ಸಂಪೂರ್ಣ ಜಗತ್ತನ್ನು ವ್ಯಾಪಿಸಿಕೊಂಡು ತನ್ನ ಸ್ವಭಾವದಿಂದ ಚ್ಯುತನಾಗದೆ ಸದಾ ಸ್ಥಿತನಾಗಿದ್ದಾನೆ. ಅದಕ್ಕಾಗಿ ಅವನಿಗೆ ಸ್ಥಾಣು ಎಂದು ಹೇಳುತ್ತಾರೆ. ಈ ಸಂಪೂರ್ಣ ಚರಾಚರ ಜಗತ್ತು ಶಿವನಿಂದ ಅಧಿಷ್ಠಿತವಾಗಿದೆ. ಆದ್ದರಿಂದ ಭಗವಾನ್ ಶಿವನು ಸರ್ವರೂಪನೆಂದು ತಿಳಿಯಲಾಗಿದೆ. ಹೀಗೆ ತಿಳಿದವನು ಎಂದೂ ಮೋಹಿತನಾಗುವುದಿಲ್ಲ. ಸರ್ವಸ್ವರೂಪನಾದ ರುದ್ರನಿಗೆ ನಮಸ್ಕಾರವು. ಅವನು ಸತ್ಸ್ವರೂಪನು, ಪರಮ ಮಹಾನ್ ಪುರುಷನು, ಹಿರಣ್ಯಬಾಹು ಭಗವಂತನು, ಹಿರಣ್ಯಪತಿಯು ಈಶ್ವರನು, ಅಂಬಿಕಾಪತಿಯು ಈಶಾನನು, ಪಿನಾಕಪಾಣಿಯು ವೃಷಭವಾಹನನೂ ಆಗಿರುವನು. ಏಕಮಾತ್ರ ರುದ್ರನೇ ಪರಬ್ರಹ್ಮ ಪರಮಾತ್ಮನಾಗಿದ್ದಾನೆ. ಅವನೇ ಕೃಷ್ಣ ಪಿಂಗಳ ವರ್ಣವುಳ್ಳ ಪುರುಷನಾಗಿದ್ದಾನೆ. ಅವನು ಹೃದಯದೊಳಗೆ ಕಮಲದ ಮಧ್ಯಭಾಗದಲ್ಲಿ ಕೇಶಾಗ್ರದಂತೆ ಸೂಕ್ಷ್ಮ ರೂಪದಿಂದ ಚಿಂತಿಸಲು ಯೋಗ್ಯನಾಗಿದ್ದಾನೆ. ಅವನ ಕೂದಲು ಬಂಗಾರದ ವರ್ಣದಿಂದ ಕೂಡಿವೆ. ಕಣ್ಣುಗಳು ಕಮಲದಂತೆ ಸುಂದರವಾಗಿವೆ. ಅಂಗಕಾಂತಿಯು ಅರುಣ ಮತ್ತು ತಾಮ್ರ ವರ್ಣದ್ದಾಗಿದೆ. ಆ ಸುವರ್ಣಮಯ ನೀಲಕಂಠ ದೇವನು ಸದಾ ಸಂಚರಿಸುತ್ತಾ ಇರುವನು. ಅವನನ್ನು ಸೌಮ್ಯ, ಘೋರ, ಮಿಶ್ರ, ಅಕ್ಷರ, ಅಮೃತ, ಅವ್ಯಯವೆಂದು ಹೇಳಲಾಗಿದೆ.
ಆ ಪುರುಷ ವಿಶೇಷ ಪರಮೇಶ್ವರ ಭಗವಾನ್ ಶಿವನು ಕಾಲನಿಗೂ ಕಾಲನಾಗಿರುವನು. ಚೇತನ ಮತ್ತು ಅಚೇತನಗಳಿಂದ ಅತೀತನಾಗಿರುವನು. ಈ ಪ್ರಪಂಚದಿಂದಲೂ ಪರಾತ್ಪರನಾಗಿದ್ದಾನೆ. ಶಿವನಲ್ಲಿ ಇರುವ ಜ್ಞಾನ ಐಶ್ವರ್ಯಗಳಿಗಿಂತ ಮಿಗಿಲಾದುದು ಬೇರೆಲ್ಲಿಯೂ ಇಲ್ಲ. ಜ್ಞಾನಿಗಳು ಭಗವಾನ್ ಶಿವನನ್ನು ಲೋಕದಲ್ಲಿ ಎಲ್ಲಕ್ಕಿಂತ ಮಿಗಿಲಾದ ಐಶ್ವರ್ಯಶಾಲಿ ಪದವಿಯಲ್ಲಿ ಪ್ರತಿಷ್ಠಿತನೆಂದು ಹೇಳಿರುವರು. ಪ್ರತಿಯೊಂದು ಕಲ್ಪದಲ್ಲಿ ಉತ್ಪನ್ನರಾಗಿ ಸೀಮಿತ ಕಾಲದವರೆಗೆ ಇರುವ ಬ್ರಹ್ಮದೇವರುಗಳಿಗೆ ಆದಿಕಾಲದಲ್ಲಿ ವಿಸ್ತಾರವಾಗಿ ಶಾಸ್ತ್ರವನ್ನು ಉಪದೇಶಿಸುವವನು ಭಗವಾನ್ ಶಿವನೇ ಆಗಿರುವನು. ಒಂದು ಸೀಮಿತ ಕಾಲದವರೆಗೆ ಇರುವ ಗುರುಗಳಿಗೂ ಗುರುವಾಗಿದ್ದಾನೆ. ಆ ಸರ್ವೇಶ್ವರನು ಸದಾ ಎಲ್ಲರ ಗುರುವಾಗಿದ್ದಾನೆ. ಕಾಲದ ಸೀಮೆಯು ಅವನನ್ನು ಮುಟ್ಟಲಾರದು. ಅವನ ಶುದ್ಧ ಸ್ವಾಭಾವಿಕ ಶಕ್ತಿಯು ಎಲ್ಲರಿಗಿಂತ ಹೆಚ್ಚಾಗಿದೆ. ಅವನಿಗೆ ಅನುಪಮ ಜ್ಞಾನ ಮತ್ತು ನಿತ್ಯ ಅಕ್ಷಯ ಶರೀರವು ಪ್ರಾಪ್ತವಿದೆ. ಅವನ ಐಶ್ವರ್ಯದ ತುಲನೆಯೇ ಇಲ್ಲ. ಅವನ ಸುಖವು ಅಕ್ಷಯವಾಗಿದ್ದು ಬಲವು ಅನಂತವಾಗಿದೆ. ಅವನಲ್ಲಿ ಅಸೀಮ ತೇಜ, ಪ್ರಭಾವ, ಪರಾಕ್ರಮ, ಕ್ಷಮೆ, ಕರುಣೆ ಇವುಗಳು ತುಂಬಿದೆ. ಅವನು ನಿತ್ಯ ಪರಿಪೂರ್ಣನಾಗಿರುವನು. ಅವನಿಗೆ ಸೃಷ್ಟ್ಯಾದಿಗಳಿಂದ ಯಾವುದೇ ಪ್ರಯೋಜನವಿಲ್ಲ. ಬೇರೆಯವರ ಮೇಲೆ ಪರಮಾನುಗ್ರಹವೇ ಅವನ ಸಮಸ್ತ ಕರ್ಮಗಳ ಫಲವಾಗಿದೆ. ಪ್ರಣವವು ಆ ಪರಮಾತ್ಮ ಶಿವನ ವಾಚಕವಾಗಿದೆ. ಶಿವ, ರುದ್ರ ಮುಂತಾದ ನಾಮಗಳಲ್ಲಿ ಪ್ರಣವವೇ ಎಲ್ಲಕ್ಕಿಂತ ಉತ್ಕೃಷ್ಟವೆಂದು ತಿಳಿಯಲಾಗಿದೆ. ಪ್ರಣವ ವಾಚ್ಯ ಶಂಭುವಿನ ಚಿಂತನದಿಂದ, ಜಪದಿಂದ ಪ್ರಾಪ್ತವಾಗುವ ಸಿದ್ಧಿಯೇ ಪರಮಸಿದ್ಧಿಯಾಗಿದೆ. ಇದರಲ್ಲಿ ಸಂಶಯವೇ ಇಲ್ಲ. ಅದಕ್ಕಾಗಿ ಶಾಸ್ತ್ರಗಳ ಪಾರಂಗತರಾದ ವಿದ್ವಾಂಸರು ವಾಚ್ಯ ಮತ್ತು ವಾಚಕದ ಏಕತೆಯನ್ನು ಸ್ವೀಕರಿಸುತ್ತಾ ಮಹಾದೇವನನ್ನು ಪ್ರಣವ ರೂಪನೆಂದು ಹೇಳುವರು. ಮಾಂಡುಕ್ಯ ಉಪನಿಷತ್ತಿನಲ್ಲಿ ಪ್ರಣವದ ಆಕಾರ, ಉಕಾರ, ಮಕಾರ ಮತ್ತು ನಾದ ಎಂಬ ನಾಲ್ಕು ಮಾತ್ರೆಗಳನ್ನು ತಿಳಿಸಲಾಗಿದೆ. ಅಕಾರವನ್ನು ಋಗ್ವೇದವೆಂದು ಹೇಳುವರು, ಉಕಾರವನ್ನು ಯಜುರ್ವೇದವೆಂದು, ಮಕಾರವನ್ನು ಸಾಮವೇದವೆಂದು, ನಾದವು ಅಥರ್ವವೇದವೆಂದು ಹೇಳಲಾಗಿದೆ. ಅಕಾರವು ಮಹಾಬೀಜವಾಗಿದೆ. ಅದು ರಜೋಗುಣ ಮತ್ತು ಸೃಷ್ಟಿಕರ್ತ ಬ್ರಹ್ಮನಾಗಿರುವನು. ಉಕಾರವು ಪ್ರಕೃತಿರೂಪಿ ಯೋನಿಯಾಗಿದೆ. ಅದು ಸತ್ವಗುಣ ಹಾಗೂ ಪಾಲನಕರ್ತ ಶ್ರೀಹರಿಯಾಗಿರುವನು. ಮಕಾರವು ಜೀವಾತ್ಮ ಹಾಗೂ ಬೀಜವಾಗಿದೆ. ಅದು ತಮೋಗುಣ ಹಾಗೂ ಸಂಹಾರಕರ್ತ ರುದ್ರನಾಗಿರುವನು. ನಾದವು ಪರಮ ಪುರುಷ ಪರಮೇಶ್ವರನಾಗಿದ್ದಾನೆ. ಅವನು ನಿರ್ಗುಣ ಹಾಗೂ ನಿಷ್ಕ್ರಿಯ ಶಿವನಾಗಿದ್ದಾನೆ. ಈ ಪ್ರಕಾರ ಪ್ರಣವವು ತನ್ನ ಮೂರು ಮಾತ್ರೆಗಳಿಂದಲೇ ಮೂರು ರೂಪಗಳಲ್ಲಿ ಈ ಜಗತ್ತನ್ನು ಪ್ರತಿಪಾದಿಸಿ ತನ್ನ ಅರ್ಧ ಮಾತ್ರೆಯ ಅಂದರೆ ನಾದದ ಮೂಲಕ ಶಿವಸ್ವರೂಪದ ಬೋಧನ ಮಾಡಿಸುತ್ತಾನೆ.
ಅವನಿಗಿಂತ ಮಿಗಿಲಾಗಿ ಹೆಚ್ಚು ಸೂಕ್ಷ್ಮ ಮತ್ತು ಮಹತ್ ಯಾವುದೂ ಇಲ್ಲ. ಅವನೊಬ್ಬನೇ ವೃಕ್ಷದಂತೆ ನಿಶ್ಚಲ ಭಾವದಿಂದ ಪ್ರಕಾಶಮಯ ಆಕಾಶದಲ್ಲಿ ಸ್ಥಿತನಾಗಿದ್ದಾನೆ. ಆ ಪರಮ ಪುರುಷ ಪರಮೇಶ್ವರ ಶಿವನಿಂದಲೇ ಈ ಸಮಸ್ತ ಜಗತ್ತು ಪರಿಪೂರ್ಣವಾಗಿದೆ. ಯಸ್ಮಾತ್ ಪರಂ ನಾಪರಮಸ್ತಿ ಕಿಂಚಿತ್ ಯಸ್ಮನ್ನಾಣಿಯೋ ನಾ ಜಾಯೋಸ್ತಿ ಕಿಂಚಿತ್. ವೃಕ್ಷ ಇವ ಸ್ತಬ್ಧೋ ದಿವಿ ತಿಷ್ಟತ್ತೇಕಸ್ತೇನೇದಂ ಪೂರ್ಣಂ ಪುರುಷೇಣ ಸರ್ವಂ. ಇಲ್ಲಿಗೆ ಅಧ್ಯಾಯ 6 ಸಂಪೂರ್ಣವಾಯಿತು.